Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಡಿಸೆಂಬರ್ ಎರಡನೇ ತಾರೀಕು ಬಂದು ಹನುಮ ಜಯಂತಿ ಇತ್ತು. ಹಾಗಾಗಿ ನನ್ನ ಮನೆಯಲ್ಲಿ ಸರಳವಾಗಿ ಈ ರೀತಿಯಾಗಿ ಪೂಜೆಯನ್ನು ಮಾಡಿಕೊಂಡಿದ್ದೆ. ನೋಡಿ, ಇನ್ನೇನು ನಮಗೆ ಗುರುವಾರ ದಿವಸ ಪೌರ್ಣಮಿ ಇದೆ. ಹಾಗಾಗಿ ನಾನು ದೇವರ ಸಾಮಗ್ರಿಗಳೇನು ತೊಳೆಯೋದಕ್ಕೆ ಹೋಗಲಿಲ್ಲ. ಹಾಗಾಗಿ ಸರಳವಾಗಿ ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ಇವತ್ತು ಹನುಮ ಜಯಂತಿ ದಿವಸ ನಾವು ಏನೇನೆಲ್ಲ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಾನು ಬೆಳಗ್ಗೆನೇ ವಿಡಿಯೋನ ಅಪ್ಲೋಡ್ ಹಾಕಿದ್ದೀನಿ, ಬಟ್ ಆದರೆ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ನಮ್ಮ ಕಡೆಗೆ ಮೋಡ ಮಳೆ ಬರ್ತಾ ಇದೆ. ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ವಿಡಿಯೋ ಬಂದು ಯಾವಾಗ ನಿಮ್ಮ ಕೈಗೆ ಸೇರುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ಆದರೆ ಡಿಸೆಂಬರ್ ಎರಡನೇ ತಾರೀಕು ಬಂದುಬಿಟ್ಟು ಮಂಗಳವಾರ ಹನುಮ ಜಯಂತಿ ಇದೆ. ಅವತ್ತಿನ ದಿವಸ ನಾವು ಏನೆಲ್ಲೆಲ್ಲ ಒಂದು ಕೆಲಸಗಳನ್ನು ಮಾಡಬೇಕು, ಯಾವ ಒಂದು ವ್ರತವನ್ನು ಪ್ರಾರಂಭ ಮಾಡಬೇಕು ಅನ್ನೋವಂಥ ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಕೊಡ್ತೀನಿ. ಮತ್ತು ಬನ್ನಿ, ನಾವು ಈ ಒಂದು ಹನುಮ ಜಯಂತಿ ದಿವಸ ಈ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಮ್ಮ ಕಡೆಯಲ್ಲಿ ಯಾವ ರೀತಿಯಾಗಿ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡಿದ್ರು ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ, ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಇಲ್ಲೇ ಇಲ್ಲಿ ಹೋಮ, ಇಲ್ಲಿ ತುಂಬ ಹೋಮಗಳನ್ನು ಮಾಡಿದರು. ಅಂದರೆ ಸರ್ವ ಎಲ್ಲ ಒಂದು ಸಾಮೂಹಿಕವಾಗಿ ಇಲ್ಲಿ ನವಗ್ರಹ ಪೂಜೆ ಆಗಿರ್ಬೋದು, ಗಣಪತಿ ಪೂಜೆ ಮತ್ತು ತುಂಬ ಪೂಜೆಗಳನ್ನು ಮಾಡಿದರು ಸ್ನೇಹಿತರೆ. ಅದು ಮೂರು ದಿನಗಳ ಕಾಲ ಇಲ್ಲಿ ಹೋಮವನ್ನು ಇಟ್ಟಿದ್ದರು. ಭಾನುವಾರ ದಿವಸದಿಂದ ಸ್ಟಾರ್ಟ್ ಆಗಿದೆ. ಇವತ್ತು ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಪೂರ್ಣಾಹುತಿ ಆಗಿದೆ. ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ರಾಮ, ಸೀತಾ, ಲಕ್ಷ್ಮಣ ಮತ್ತು ಹನುಮಂತ ಇರುವಂಥ ಒಂದು ಪ್ರತಿಮೆಗಳನ್ನು ಇಲ್ಲಿ ಇಟ್ಟು ಇಲ್ಲಿಂದನೇ ಮುಂದೆನೇ ಹೋಮವನ್ನು ಮಾಡಿರೋವಂಥದ್ದು. ಯಾರು ಬೇಕಾದರೂ ಟಿಕೆಟು ಅಲ್ಲಿ ಗಣಪತಿ ಹೋಮಕ್ಕಾಗಿರ್ಬೋದು, ನವಗ್ರಹ ಪೂಜೆಗಾಗಿರ್ಬೋದು, ಮತ್ತು ರಾಹುಕೇತು ಶಾಂತಿಗಾಗಿರಬಹುದು, ಅಲ್ಲಿ ತುಂಬ ಪೂಜೆಗಳನ್ನು ಅವರು ಲಿಸ್ಟ್ ಮಾಡಿ ಅಂಟಿಸಿರ್ತಾರೆ. ಅದಕ್ಕೆ ಇಷ್ಟಿಷ್ಟು ಅಂತ ಚಾರ್ಜ್ ಅಂತ ಇರುತ್ತೆ. ಅಭಿಷೇಕಕ್ಕೆ ಒಂದಿರುತ್ತೆ, ಹೋಮಕ್ಕೆ ಒಂದು, ನವಗ್ರಹ ಪೂಜೆಗೆ ಒಂದು, ಮತ್ತು ಅದು ಇನ್ನೂ ತುಂಬ ಪೂಜೆಗಳು ಕೂಡ ಇರುತ್ತೆ. ಇಲ್ಲಿ ನೋಡಿ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರೋ ಅಂಥವ್ರು ಈ ಒಂದು ಈ ಕೊಠಡಿನ ಅವ್ರಿಗೆ ಕೊಟ್ಟಿರ್ತಾರೆ. ಅವರು ಇಲ್ಲೇ ಈ ಮಾಲೆ ಹಾಕ್ಬಿಟ್ಟು ಅಲ್ಲೇ ಸ್ನಾನಕ್ಕೂ ಕೂಡ ಹಿಂದೆ ದೇವಸ್ಥಾನ ಹಿಂದೆಯೇ ಅವ್ರಿಗೆ ವ್ಯವಸ್ಥೆ ಅನ್ನುವಂಥದ್ದಿದೆ. ಇಲ್ಲೂ ಕೂಡ ಯಾರನ್ನ ಮಾಲೆ ಹಾಕೋರು ಬಂದಿದ್ದರೆ ಅಲ್ಲೂ ಕೂಡ ನಾನು ಹೋದಾಗ ನಿಮಗೆ ವೀಡಿಯೋನ ಮಾಡಿ ತಿಳಿಸ್ತೀನಿ. ಆಲ್ರೆಡಿ ಇವಾಗ ಮಾಲೆ ಹಾಕೊಳ್ಳೋದು ಶಬರಿಮಲೆಗೆ ಹೋಗುವಂಥದ್ದು ಪ್ರಾರಂಭವಾಗಿದೆ. ಇಲ್ಲೂ ಕೂಡ ತುಂಬ ಜನ ಮಾಲೆಗಳನ್ನು ಹಾಕಿ ಹಾಕಿ ಹೋಗ್ತಾರೆ. ದೇವಸ್ಥಾನ ವತಿಯಿಂದಲೇ ಹಾಕ್ಕೊಂಡು ಹೋಗುವಂಥದ್ದು ಇಲ್ಲಿ ಶಬರಿಮಲೆಗೆ. ಬನ್ನಿ ಇವಾಗ ಇಲ್ಲಿ ನೋಡಿ, ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು. ನನ್ನ ಕೈನಲ್ಲಿ ಎಷ್ಟು ಸಾಧ್ಯ ಇದೆಯೋ ಅಷ್ಟನ್ನೇ ನಾನು ಕ್ಲಿಪ್ಪಿಂಗನ್ನು ತೆಗೆದುಕೊಳ್ಳೋದಕ್ಕೆ ಟ್ರೈ ಮಾಡಿದ್ದೀನಿ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವತ್ತಿನ ದಿವಸ ನಾವು ಯಾವ ವ್ರತವನ್ನು ಪ್ರಾರಂಭವನ್ನು ಮಾಡಬೇಕು ಅಂತಂದರೆ, ನೋಡಿ, ನಿಮ್ಗೆ ಏನಾನ ಒಂದು ಸಮಸ್ಯೆಗಳಿದ್ದರು, ಇವಾಗ ಏನಾನ ಅಂತಂದರೆ ಕೆಲವೊಬ್ಬರಿಗೆ ಈ ಪ್ರೇತ ಬಾಧೆ, ಈ ಭೀತಿಗಳು, ಈ ಕೆಟ್ಟ ಕೆಟ್ಟ ಕನಸು ಬೀಳೋವಂಥದ್ದು ನೋಡಿ ನೋಡಿ ಇವಾಗ ತಾನೇ ಪೂರ್ಣಾಹುತಿ ಕೊಟ್ಬಿಟ್ಟು ಅಲ್ಲಿ ಎಲ್ಲ ಜನ ಎಲ್ಲ ಹೋಗಿ ಮಹಾಮಂಗಳಾರತಿಗೆ ಆಂಜನೇಯ ಸ್ವಾಮಿ ಗುಡಿಗೆ ಹೋಗಿದ್ದಾರೆ. ಒಳಗಡೆಗೆ ಫೋಟೋ ತೆಗೆಯೋದಕ್ಕೆ ತುಂಬ ಜನ ಇದ್ದರು ಸ್ನೇಹಿತರೆ. ಹಾಗಾಗಿ ನಾನು ಒಳಗಡೆದೇನು ಫೋಟೋವನ್ನೆಲ್ಲ ತೆಕ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಯಾಕಂದರೆ ತುಂಬ ಅರ್ಜೆಂಟ್ ಮಾಡ್ತಾಯಿದ್ರು. ಅಲ್ಲಿ ಕ್ಯೂವಲ್ಲಿ ನಮಸ್ಕಾರ ಮಾಡ್ಕೊಳ್ಬೇಕು, ನಾವು ಕೂಡ ಕಣ್ ತುಂಬಿಸ್ಕೋಬೇಕಲ್ಲ ದೇವ್ರನ್ನ. ಹಾಗಾಗಿ ಅಲ್ಲಿ ತುಂಬ ಜನ ಬರ್ತಾನೆ ಇದ್ದರು. ಅರ್ಚಕರು ಪರಿಚಯದವರಾದರೂ ಕೂಡ ಅಲ್ಲಿ ನನಗೆ ವೀಡಿಯೋ ಮಾಡ್ಕೊಳೋದಕ್ಕೆ ಅನುಕೂಲ ಅನ್ನೋವಂಥದ್ದು ಆಗಲಿಲ್ಲ. ಹಾಗಾಗಿ ಇಲ್ಲಿ ನೋಡಿ ಅಂತ್ರಗಳನ್ನು, ಇಲ್ಲಿ ಏನು ನಿಮ್ಗೆ ಆರೆಂಜ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಇದು ಅಂತ್ರಗಳು ಫ್ರೆಂಡ್ಸ್. ಏನಂತಂದರೆ ಈ ಮಕ್ಕಳಿಗೆ ಬಾಲಗ್ರಹ ಆಗಿರ್ಬೋದು, ಈ ಕಾಲ್ಧೂಳು ಅದು ಅಂತಾರೆಲ್ಲ, ಅಂಥ ಮಕ್ಕಳಿಗೆ ಇಲ್ಲಿ ಫಿಫ್ಟಿ ರುಪೀಸು ಚಾರ್ಜನ್ನು ಮಾಡ್ತಾರೆ. ಒಂದು ಅಂತ್ರವನ್ನು ಕಟ್ತಾರೆ. ಇಲ್ಲಿ ಈ ಕಡೆಗೆ ಸೈಡ್ಗೆ ಹೆಣ್ಮಕ್ಳು ಈ ಸಂಗೀತ ದೇವರಿಗೆ ಒಂದು ಸಂಸ್ಕೃತದಲ್ಲಿ ಸ ಈ ಹಾಡುಗಳನ್ನು ಹಾಡ್ತಾಯಿದ್ರು. ಇಲ್ಲಿ ಮತ್ತು ಮೈಕಲ್ಲಿ ಕೂಡ ಅದು ಬರ್ತಾಯಿತ್ತು. ನಾನು ಸುಮ್ಮನೆ ಯಾಕೆ ಕಾಪಿರೈಟ್ ಕ್ಲೈಮ್ ಬಂದರೆ ಯಾಕೆ ಬೇಕು ಅಂಥೇಳಿ ಅದನ್ನು ನಾನಿಲ್ಲಿ ಮ್ಯೂಟನ್ನು ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಜನದ್ದು ಸೌಂಡ್ ಅನ್ನುವಂಥದ್ದು ಜಾಸ್ತಿ ಇತ್ತು. ಹಾಗಾಗಿ ನಾನು ರಾಕೆಟ್ ಪಿಂಗನ್ನು ಏನು ಹಾಕೋದಕ್ಕೆ ಹೋಗಲಿಲ್ಲ. ಇಲ್ಲಿ ನೋಡಿ ತುಂಬ ಜನ ಅರ್ಚಕರು ಕೂತ್ಕೊಂಡು ಪೂಜೆ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಿ ದೇವಸ್ಥಾನದಲ್ಲಿ. ಮತ್ತು ಇಲ್ಲೂ ಅಷ್ಟೇ ತುಂಬ ಅಂದರೆ ತುಂಬ ಜನ ಇರ್ತಾರೆ. ಮತ್ತು ಇಲ್ಲಿ ಪ್ರಸಾದ ಎಲ್ಲ ಕೊಟ್ಟರು. ಟೊಮೆಟೊ ಬಾತು, ಬಿಸಿಬೇಳೆ ಬಾತು, ಮೊಸರನ್ನ, ಪೊಂಗಲ್ಲು ಈ ರೀತಿಯಾಗಿ ಕೊಟ್ಟರು. ಇದು ನೋಡಿ ಈ ರೀತಿಯಾಗಿ ನಾನು ಕೂಡ ಒಂದು ಶಾರ್ಟ್ ವಿಡಿಯೋ ಕೂಡ ಅಲ್ಲಿ ತೆಗೆದುಬಿಟ್ಟು ಅಲ್ಲೇ ದೇವಸ್ಥಾನದ ಹತ್ರಕ್ಕೇ ತೆಗೆದುಬಿಟ್ಟು ಹಾಕಿದ್ದೀನಿ. ಖಂಡಿತವಾಗ್ಲೂ ಯಾರಿಗೆಲ್ಲ ಇಷ್ಟ ಆಗುತ್ತೋ ಅವರು ಕೂಡ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi ganga kannadaಗೆ ಸಪೋರ್ಟ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ಯಾವ ವ್ರತವನ್ನು ಮಾಡಬೇಕು ಅಂದರೆ ನೀವು ಆಂಜನೇಯ ಸ್ವಾಮಿಗೆ ಏನಾನ ಇವಾಗ ಒಂದು ಬೆಲ್ಲದ ಆರತಿಯನ್ನು, ಆಂಜನೇಯ ಸ್ವಾಮಿಗೆ ತುಂಬ ಅಂದರೆ ತುಂಬ ಪ್ರಿಯವಾಗಿರುವಂಥದ್ದು ಬೆಲ್ಲದ ಆರತಿ. ನೀವು ಇಷ್ಟು ವಾರ ಒಂದು ಒಂಬತ್ತು ಶನಿವಾರ ಇಲ್ಲ ಸೋಮವಾರ ಈ ರೀತಿಯಾಗಿ ನೀವೇನಾನ ಮಾಡ್ತೀವಿ ಅಂದರೆ ಇವತ್ತಿನಿಂದ ಏನೇ ಒಂದು ವ್ರತ ಮಾಡೋದು ಇದ್ರೂ ಕೂಡ ಇವತ್ತಿನ ದಿನದ ನೀವು ಪ್ರಾರಂಭ ಮಾಡ್ಬೋದು. ಯಾಕಂತಂದರೆ ಯಾರಿಗೆಲ್ಲ ಮಕ್ಕಳಾಗಿರಲ್ವ ಅವರು ಕೂಡ ಇವತ್ತಿನ ದಿವಸ ಇಲ್ಲಿ ವರ್ಷ ವರ್ಷ ತೊಟ್ಲು ಕೂಡ ಕಟ್ತಾಯಿದ್ರು. ಈ ವರ್ಷ ಏನೋ ಗೊತ್ತಿಲ್ಲ, ತೊಟ್ಲನ್ನು ಕಟ್ಟಿಲ್ಲ. ನೋಡಿ ಔಟ್ ಸೈಡಿಂದ ಈ ರೀತಿಯಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಪ್ರಸಾದಕ್ಕಂತೂ ತುಂಬ ಅಂದರೆ ತುಂಬ ಕಿವಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿ. ಇವತ್ತಿಂದ ಏನೇ ಒಂದು ವ್ರತ ಒಳ್ಳೆಯ ಕೆಲಸವನ್ನು ನೀವು ಪ್ರಾರಂಭ ಮಾಡೋದಾದರೆ ಮಾಡ್ಕೊಳ್ಬಹುದು. ಒಂದು ದುಡ್ಡು ಸೇರಿಸೋದಾಗಿರಬಹುದು, ಮತ್ತು ಏನೇನೋ ಒಂದು ವ್ರತಗಳನ್ನು ಮಾಡೋದಾಗಿರ್ಬೋದು. ಆಂಜನೇಯ ಸ್ವಾಮಿಗೆ ಬೆಲ್ಲದ ಆರತಿ ತುಂಬ ಅಂದರೆ ತುಂಬ ಪ್ರಿಯವಾಗಿರುವಂಥದ್ದು. ಇವತ್ತಿನ ದಿವಸ ನಿಮ್ದು ಏನೇ ಒಂದು ಕೋರಿಕೆಗಳಿದ್ರೂ ಕೂಡ ಕೇಳ್ಕೊಳ್ಳಿ. ನೆಕ್ಸ್ಟ್ ಗುರುವಾರ ದಿವಸ ದತ್ತಾತ್ರೇಯ ಜಯಂತಿ ಕೂಡ ಇದೆ. ಅದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ವಿಡಿಯೋನ ಮಾಡಿ ಈ ದತ್ತಾತ್ರೇಯ ಕಥೆಯನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ಹನುಮ ಜಯಂತಿದು ನಮ್ಮ ಮನೆಯಲ್ಲಿ ಸರಳವಾಗಿ ಪೂಜೆ ಈ ರೀತಿಯಾಗಿ ದೇವಸ್ಥಾನಕ್ಕೆ ಹೋಗಿ ಬಂದೆ. ನಿಮಗೂ ಕೂಡ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೊಂಡಿದ್ದೀರಿ. ನಿಮಗೂ ಸ್ವಲ್ಪ ನಾನು ಇಷ್ಟ ಆಗಿದ್ದರೆ, ನಿಮಗೂ ಯೂಸ್ಫುಲ್ ಅನಿಸಿದರೆ ನೀವು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿ. ಆ ಆಂಜನೇಯ ಸ್ವಾಮಿ ಸದಾಕಾಲ ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಕೇಳ್ಕೊಳ್ತೀನಿ. ನೀವು ಏನು ಒಂದು ಇವತ್ತಿನ ದಿವಸ ಮಂತ್ರವನ್ನು ಹೇಳಬೇಕಂದ್ರೆ ಜೈ ರಾಮ್ ಶ್ರೀರಾಮ್, ಜೈ ರಾಮ್ ಶ್ರೀರಾಮ್, ಜೈ ರಾಮ್ ಶ್ರೀರಾಮ್. ಎಷ್ಟು ನಿಮ್ಮ ಕೈನಲ್ಲಿ ಸಾಧ್ಯ ಆಗುತ್ತೋ ನೂರ ಎಂಟು ಬಾರಿ ಇದೆಯಾ ನಿಮ್ಮ ಮನೇಲಿ ಜಪಮಾಲೆ ಇದ್ದರೆ ಜೈ ರಾಮ್ ಶ್ರೀರಾಮ್, ಜೈ ರಾಮ್ ಶ್ರೀರಾಮ್, ಜೈ ರಾಮ್ ಶ್ರೀರಾಮ್ ಅಂಥೇಳಿ ರಾಮ ರಾಮ ಅಂಥೇಳಿ ನೀವು ಕೇಳ್ಕೊಳ್ಳೋದ್ರಿಂದ ಕೂಡ ಎಷ್ಟೋ ಪಾಪ ಕರ್ಮಗಳನ್ನುವಂಥದ್ದು ದೂರ ಆಗುತ್ತೆ. Thank you for watching. ನಮಸ್ತೆ, ಟೇಕ್ ಕೇರ್.